ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ನಲ್ಲಿ ಇದೆಂಥ ತಾರತಮ್ಯ ನೋಡಿ. ಒಂದು ಕಂಟೆಸ್ಟೆಂಟ್ಗೆ ಬೆಣ್ಣೆ, ಉಳಿದ ಕಂಟೆಸ್ಟೆಂಟ್ಗಳಿಗೆ ಸುಣ್ಣದ ರೀತಿ ಬಿಗ್ ಬಾಸ್ ವರ್ತಿಸ್ತಿದ್ದಾರೆ. ಹೌದು, ಈ ವಾರ ಫ್ಯಾಮಿಲಿ ರೌಂಡ್ ಇದ್ದು ಎಲ್ಲ ಸ್ಪರ್ಧಿಗಳ ಮನೆಯಿಂದಲೂ ಒಬ್ಬೊಬ್ಬರು ಬಂದಿದ್ದಾರೆ, ಬರ್ತಿದ್ದಾರೆ ಕೂಡ. ಆದರೆ ಒಬ್ಬ ಸ್ಪರ್ಧಿಯ ಮನೆಯಿಂದ ಮಾತ್ರ ನಾಲ್ಕು ಜನ ಬಂದಿದ್ದು, ಅವರೊಬ್ಬರಿಗೆ ಮಾತ್ರ ಫ್ಯಾಮಿಲಿ ಫೀಲಿಂಗ್ಸ್ ಇದಾವ, ಬೇರೆಯವರಿಗೆ ಇಲ್ವಾ ಎಂದು ಜನ ಪ್ರಶ್ನಿಸ್ತಿದ್ದಾರೆ. ಹೌದು, ಚಾರ್ಲಿ ತ್ರಿಬಲ್ ಸೆವೆನ್ ಸಿನಿಮಾದ ಹೀರೋಯಿನ್ ಸಂಗೀತಾ ಶೃಂಗೇರಿ ಅವರ ಮನೆಯಿಂದ ಒಟ್ಟು ನಾಲ್ಕು ಜನ ಬಿಗ್ ಬಾಸ್ ಮನೆಗೆ ಬಂದಿದ್ದು ಇದೆಂಥ ತಾರತಮ್ಯ ಗುರು ಅಂತ ವೀಕ್ಷಕರು ಕೇಳ್ತಿದ್ದಾರೆ. ಕೇವಲ ಒಬ್ಬ ಸ್ಪರ್ಧಿಗೆ ಮಾತ್ರ ಯಾಕಷ್ಟು ಇಂಪಾರ್ಟೆನ್ಸ್, ಬೇರೆಯವರು ಸ್ಪರ್ಧಿಗಳಲ್ವಾ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಜನ ಕಿಡಿಕಾರ್ತಿದ್ದಾರೆ. ಹೌದಲ್ವಾ? ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಒಂದೇ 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 ಅಂತ ಹೇಳೋ ಬಿಗ್ ಬಾಸ್ ಈ ರೀತಿ ಯಾಕೆ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಸಂಗೀತ ಅವರನ್ನು ಗೆಲ್ಲಿಸ್ಬೇಕು ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಪ್ಲಾನ್ ಮಾಡಿರೋ ರೀತಿ ಕಾಣ್ತಿದೆ ಅಂತ ಜನ ಮಾತಾಡ್ಕೊಳ್ತಿದ್ದಾರೆ. ಬೇರೆ ಕಂಟೆಸ್ಟೆಂಟ್ಗಳಿಗಿಂತ ಸಂಗೀತ ಅವರಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಬಿಗ್ ಬಾಸೇ ನೀಡ್ತಿರೋದು ಬಹಳ ಸ್ಪಷ್ಟವಾಗಿ ಕಾಣ್ತಿದೆ. ಇದಕ್ಕೆ ವೀಕ್ಷಕರು ಮತ್ತ್ಯಾಕೆ ಕೊನೆ ವಾರದವರೆಗೂ ಆಟ ಆಡಿಸ್ತೀರಿ, ಸಂಗೀತ ಅವರಿಗೆ ಟ್ರೋಫಿ ಕೊಟ್ಟು ಶೋ ಮುಗಿಸ್ಬಿಡಿ ಅಂತ ಹೇಳ್ತಿದ್ದಾರೆ. ಇನ್ನು ಮೊನ್ನೆ ತಾನೇ ನಡೆದ ಕಿಚ್ಚ ಸುದೀಪ್ ಅವರ ಅನುಪಸ್ಥಿತಿಯಲ್ಲಿ ನಟಿ ಶ್ರುತಿ ಅವರು ಪಂಚಾಯಿತಿ ನಡೆಸಲು ಬಂದಿದ್ರು. ಆಗಲೂ ಮೊದಲ ಹಾಗೂ ಏಕೈಕ ಮಹಿಳಾ ವಿಜೇತೆ ಎಂದು ಶ್ರುತಿ ಅವರನ್ನು ಪರಿಚಯಿಸುವಾಗ ಸಂಗೀತಾ ಶೃಂಗೇರಿ ಅವರನ್ನು ತೋರಿಸಲಾಗಿತ್ತು. ಇದರಿಂದಲೇ ವೀಕ್ಷಕರು ಬಿಗ್ ಬಾಸ್ ಶೋ ಸುಮ್ಮನೆ ಸ್ಕ್ರಿಪ್ಟ್ ಗುರು, ಇದೆಲ್ಲ ಆಟ ಯಾಕೆ ಬೇಕಿತ್ತು ಅಂತ ಮಾತಾಡಿಕೊಳ್ಳುವಂಗೆ ಆಗಿದೆ. ಶ್ರುತಿ ಅವರು ಕೂಡ ಸಂಗೀತ ಅವರನ್ನ ಸಮಾಧಾನ ಮಾಡಲು ಬಂದಂತೆ ಕಾಣ್ತಿತ್ತು. ಈಗಾಗಲೇ ನನ್ನನ್ನು ಮನೆಯವರೆಲ್ಲ ಸೇರಿ ಟಾರ್ಗೆಟ್ ಮಾಡ್ತಿದ್ದಾರೆ, ನಾನೊಬ್ಬಳೇ ಮನೆಯವರ ವಿರುದ್ಧ ಹೋರಾಡ್ತಾ ಇದ್ದೀನಿ ಅಂತ ಸಂಗೀತ ಅವರು ಬಿಂಬಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಹೋಗ್ಲಿ ಬಿಡಿ, ಸಂಗೀತ ಮನೆಯಿಂದ ಅವರ ಅಣ್ಣ, ಅತ್ತಿಗೆ, ಅಮ್ಮ ಸೇರಿ ನಾಲ್ವರು ಬಂದಿದ್ರು. ಈ ಫೋಟೋಗಳು ಈಗ ಇಂಟರ್ನೆಟ್ನಲ್ಲಿ ಭಾರಿ ವೈರಲ್ ಆಗಿವೆ. ಈ ವೇಳೆ ಸಂಗೀತ ಅವರು ತಮ್ಮ ಅತ್ತಿಗೆಯ ಬಳಿ ನಾನೇನಾದರೂ ತಪ್ಪು ಮಾಡ್ತಿದ್ದೀನಾ, ಎಲ್ಲರೂ ನನ್ನನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಎಂದು ಕೇಳಿದ್ದಾರೆ. ಅದಕ್ಕೆ ಅವರ ಅತ್ತಿಗೆ ನೋ ನೋ ಎಂದು ಹೇಳಿದ್ದಾರಂತೆ. ಅದಲ್ಲದೆ ಯಾರ್ಯಾರಿಗೋ ನಿನ್ನ ಕಣ್ಣೀರು ಯಾಕೆ ವೇಸ್ಟ್ ಮಾಡ್ತಿದೀಯಾ ಎಂದು ಕೇಳಿದ್ದಾರೆ. ಇನ್ನು ಕಾರ್ತಿಕ್ ಇಲ್ಲದೆ ನಾನು ಜೀರೋನ ಎಂದು ಕೇಳಿದಾಗ ಸಂಗೀತ ಅತ್ತೆ ಜೋರಾಗಿ ನಕ್ಕಿದ್ದಾರಂತೆ. ಅದಲ್ಲದೆ ನೀನು ಇಲ್ಲಿ ಲವ್ ಮಾಡ್ದಂಗೆ ಸ್ವಲ್ಪ ಕಾಣಿಸ್ತು ಹೊರಗಡೆ ಎಂದು ಸಂಗೀತ ಅವರ ಅಮ್ಮ ಹೇಳಿದ್ದಾರೆ. ಇದು ಸಂಗೀತ ಕತೆ ಆಯಿತು. ಆದರೆ ಕಲರ್ಸ್ ಕನ್ನಡದ ಹಿಂದಿನ ಪ್ರೋಮೋದಲ್ಲಿ ಕಾರ್ತಿಕ್ ಮಹೇಶ್ ಅವರ ತಾಯಿ ಬಂದಿರೋದನ್ನು ತೋರಿಸಿದ್ದಾರೆ. ಪ್ರೋಮೋ ಪ್ರಕಾರ ಕಾರ್ತಿಕ್ ಅವರಿಗೆ ತಮ್ಮ ತಾಯಿ ಜೊತೆ ಮಾತನಾಡಲು ಕೂಡ ಬಿಗ್ ಬಾಸ್ ಅವಕಾಶ ನೀಡಲಿಲ್ಲ. ಇದಕ್ಕೂ ಕೂಡ ವೀಕ್ಷಕರು ಬಿಗ್ ಬಾಸ್ ವಿರುದ್ಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕಳೆದ ಕೆಲ ದಿನಗಳಿಂದ ಬಿಗ್ ಬಾಸ್ ಶೋನಲ್ಲಿ ಕಾರ್ತಿಕ್ ಅವರ ದೃಶ್ಯಗಳನ್ನು ಜಾಸ್ತಿ ತೋರಿಸ್ತಿಲ್ಲ ಎಂಬ ಆರೋಪ ಕೂಡ ಇದ್ದು, ಹಲವು ಬಾರಿ ಬೇಕಂತಲೇ ಕಾರ್ತಿಕ್ ಅವರ ದೃಶ್ಯಗಳಿಗೆ ಕತ್ತರಿ ಹಾಕಿರುವ ರೀತಿ ಕಾಣ್ತಿದೆ. ಅದಕ್ಕಾಗಿಯೇ ವೀಕ್ಷಕರು ಒಬ್ಬರ ಕಣ್ಣಿಗೆ ಬೆಣ್ಣೆ ಮತ್ತೊಬ್ಬರ ಕಣ್ಣಿಗೆ ಸುಣ್ಣ ಅಂತ ಬಿಗ್ ಬಾಸ್ ಅನ್ನ ಬೈತಿದ್ದಾರೆ. ಮುಂದೇನಾಗುತ್ತೆ ನೋಡಬೇಕು. ಇದು ಡಿಜಿಟಲ್ ಅಸ್ತ್ರ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಡಿಜಿಟಲ್ ಅಸ್ತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.